Hi friends, welcome back to my YouTube channel. ನಾನು ನಿಮ್ಮ ಮಮತಾ ಮಾದೇಶ್. ಇವತ್ತು ನಾನು ಬೆಳಗಿನ ತಿಂಡಿಗೆ ದಿಢೀರಂತ ದೋಸೆ ಮಾಡ್ಕೊತಾ ಇದ್ದೀನಿ. ಅದು ಹೇಗೆ ಮಾಡ್ಕೊತಾ ಇದ್ದೀನಿ ಅಂತ ಹೇಳ್ತೀನಿ ಬನ್ನಿ. ರಾತ್ರಿ ಉಳಿದಿರುವಂಥ ಒಂದು ಕಪ್ ರೈಸ್ ಇದ್ದರೆ ಸಾಕು, ಈ ದೋಸೆ ಬೇಗ ಬೇಗ ಫಟಾಫಟ್ ಅಂತ ಆಗಿಬಿಡುತ್ತೆ. ನಾನು ರಾತ್ರಿ ಉಳಿದಿರುವಂಥ ರೈಸು 1 ಕಪ್ ತೊಗೊಂಡಿದ್ದೀನಿ. ಹಾಗೆ ನಮ್ಮನೇಲಿ 5 ಜನ ಇರೋದ್ರಿಂದ ಅರ್ಧ ಕೆಜಿ ರವೆ, ಮಾಮೂಲಿ ದೋಸೆ ರವೆ ಅಂತ ಏನಿಲ್ಲ, ರವೆ ಮಾಮೂಲಿ ಮೀಡಿಯಮ್ ರವೆ ತೊಗೊಂಡಿದ್ದೀನಿ, ಅರ್ಧ ಕೆಜಿ ತೊಗೊಂಡಿದ್ದೀನಿ. ಹಾಗೆ 1 ಕಪ್ ಮೊಸರು ಮತ್ತು ಉಪ್ಪು. ಈಗ ಒಂದು ಬೌಲ್ಗೆ 1 ಕಪ್ ರೈಸ್ ಹಾಕ್ಕೊಂಡಿದ್ದೀನಿ, ಅರ್ಧ ಕೆಜಿ ರವೆ ಹಾಕ್ಕೊಂಡಿದ್ದೀನಿ. ಹಾಗೆ 1 ಕಪ್ ಮೊಸರು, ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು, ಮತ್ತು ಅದಕ್ಕೆ ಮೊಸರು ಹಾಕಿದ್ವಲ್ಲ ಅದೇ ಕಪ್ಪಲ್ಲಿ ಮತ್ತೊಂದೆರಡು ಕಪ್ಪು ನೀರು ಹಾಕ್ಕೊತಾ ಇದ್ದೀನಿ. ಹಾಗೆ ಕಲರ್ ಬರೋದಕ್ಕೋಸ್ಕರ ದೋಸೆ ಕಲರ್ ಬರಲಿ ಅಂತ ಅರ್ಧ ಕಪ್ಪು ಸಕ್ಕರೆ ಹಾಕ್ಕೊತಾ ಇದ್ದೀನಿ. ಇದನ್ನೆಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಇದು ನೀಟಾಗಿ ಮಿಕ್ಸ್ ಆದರೆ ರುಬ್ಬೋದಕ್ಕೆ ಕರೆಕ್ಟಾಗಿ ಆಗುತ್ತೆ ಅಂತ ನಾನು ಹೀಗೆ ಮಿಕ್ಸ್ ಮಾಡ್ಕೊತಿದ್ದೀನಿ. ಇಲ್ಲಾಂದರೆ ಡೈರೆಕ್ಟ್ ನೀವು ಮಿಕ್ಸಿಗೂ ಕೂಡ ಹಾಕ್ಬೋದು. ಜಾಸ್ತಿ ಸ್ವಲ್ಪ ಆದರೆ ಹಾಕ್ಬೋದು, ಜಾಸ್ತಿ ಆದರೆ ಸ್ವಲ್ಪ ಈ ಥರ ಮಿಕ್ಸ್ ಮಾಡ್ಕೊಂಡು ಹಾಕಿ ಚೆನ್ನಾಗಿ ರುಬ್ಕೋಬೋದು. ನೋಡಿ, ನಾನು ನೀರು ಸಾಕಾಗಲಿಲ್ಲ, ಅದಕ್ಕೆ ಇನ್ನೊಂದು ಅರ್ಧ ಗ್ಲಾಸ್ ನೀರು ಹಾಕ್ಕೊಂಡೆ. ಎಲ್ಲನೂ ನೀಟಾಗಿ ಈ ಥರ ಮಿಕ್ಸ್ ಮಾಡಿಕೊಂಡು ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಆ ಮಿಕ್ಸಿ ಜಾರ್ಗೆ ಅರ್ಧ ಭಾಗದಷ್ಟು ಮಾತ್ರ ಹಾಕ್ಕೊಂಡು ನೈಸ್ಗೆ ರುಬ್ಕೋಬೇಕು. ಇದನ್ನು ನೈಸಿಗೆ ರುಬ್ಕೊಂಡಷ್ಟು ದೋಸೆ ಹಾಕುವಾಗ ತುಂಬ ತೆಳುವಾಗಿ ಚೆನ್ನಾಗಿ ಬರುತ್ತೆ. ನೀವೇನು ದೋಸೆನ ಎತ್ತುವಷ್ಟೇ ಇರಲ್ಲ, ಅದೇ ದೋಸೆ ಬೆಂದ ಮೇಲೆ ಮೇಲೆ ಬರುತ್ತೆ, ನೀಟಾಗಿ ಎತ್ಕೋಬೋದು. ಈಗ ಇದನ್ನು ನೈಸಿಗೆ ರುಬ್ಕೊಬಿಡೋಣ. ನೋಡಿ, ಇದಾಗಿದೆ. ಈ ಥರ ನೈಸಿಗೆ ರುಬ್ಕೋಬೇಕು. ಇದನ್ನು ಒಂದು ಬೌಲ್ಗೆ ಹಾಕ್ಕೊತಾ ಇದ್ದೀನಿ. ಹಾಗೆ ಈ ದೋಸೆನ ಯಾರು ಬೇಕಾದರೂ ಮಾಡ್ಕೋಬೋದು, ಬೇಗ ಬೇಗ ಆಗಿಬಿಡುತ್ತೆ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಬ್ಯಾಟರ್ನ ರೆಡಿ ಮಾಡ್ಕೊಂಡಿದ್ದಾಗಿದೆ, ಅದನ್ನು ಸ್ವಲ್ಪ ಒಂದು 10 ನಿಮಿಷ ರೆಸ್ಟ್ ಮಾಡೋದಕ್ಕಿಟ್ಟಿದ್ದೆ. ಹಾಗೆ ಈಗ ದೋಸೆ ಹಾಕುವಾಗ ನಾನು ಸೋಡಾ ಯೂಸ್ ಮಾಡ್ಕೊತಿದ್ದೀನಿ. ಆಗಲೇ ಕಲಸು ಕೂಡ ಇಡ್ಬೋದು. ನಾನು ದೋಸೆಯು ಇವಾಗ ಒಂದು ಚಿಟಿಕೆಯಷ್ಟು ಸೋಡಾ ಹಾಕ್ಕೊಂಡು ಅದಕ್ಕೊಂದೆರಡೇ ಡ್ರಾಪ್ ನೀರು ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈ ಕಡೆ ಹಂಚು ಕಾಯೋದಕ್ಕೆ ಇಟ್ಕೊಂಡಿದ್ದೆ, ಅದ್ರ ಮೇಲೆ ಸ್ವಲ್ಪ ನೀರು ಸ್ಪ್ರಿಂಕಲ್ ಮಾಡಿ ಈಗ ದೋಸೆನ ಹಾಕ್ಕೊತಾ ಇದ್ದೀನಿ. ತುಂಬ ಸ್ಮೂತಾಗಿ ತೆಳುವಾಗಿ ಬರುತ್ತೆ, ಅಷ್ಟೇ ಟೇಸ್ಟಿಯಾಗಿಯೂ ಕೂಡ ಇರುತ್ತೆ. ದೋಸೆ ಸ್ವೀಟ್ ಸ್ವೀಟಾಗಿರುತ್ತೆ. ಬೇಕಾದರೆ ಒಂದು ಸಲ ಟ್ರೈ ಮಾಡಿ. ಹಾಗೆ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ರು ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಕೇಳ್ಕೊತ, ನಂದೇನೇ ತಪ್ಪಿದ್ರೂ ನೀವು ಕಮೆಂಟ್ಸ್ ಮೂಲಕ ತಿಳಿಸ್ತೀರಾ ಅಂತ ತಿಳ್ಕೊಂಡಿದ್ದೀನಿ. ಇಲ್ಲಿವರೆಗೂ ಒಂದು ಕಮೆಂಟ್ಸ್ ಕೂಡ ಬಂದಿಲ್ಲ ನನಗೆ. ಪ್ಲೀಸ್ ಸಪೋರ್ಟ್ ಮಾಡಿ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದಂತೂ ಮರೆಯೋಕ್ಕೆ ಹೋಗಬೇಡಿ. ಯಾವ ಥರ ವೀಡಿಯೋನ ನಾನು ಮಾಡಬೇಕು ಅಂತ ನೀವು ತಿಳಿಸಿದ್ರೆ ನಾನು ಅದೇ ಥರ ವಿಡಿಯೋ ಮಾಡ್ತೀನಿ ಅಂತ ಹೇಳ್ತಾ, ನೋಡಿ ಎಷ್ಟು ಸಾಫ್ಟಾಗಿ ದೋಸೆ ಆಗಿದೆ. ಮತ್ತೊಂದು ದೋಸೆ ಹುಯ್ಕೊಂಬಿಡೋಣ. ಈಗ ಒಂದು ದೋಸೆ ಹುಯ್ದಿದ್ದೀನಿ ನೋಡಿ. ಅದು ಹಂಚು ಕಾದಿರುತ್ತಲ್ಲ, ಅದಕ್ಕೆ ಹಂಚು ಬ್ಯಾಲೆನ್ಸ್ ಆಗಲಿ ಅಂತ ಸಮ ಪ್ರಮಾಣದಲ್ಲಿ ಕಾದಿರೋದು ತವ ತಣ್ಣಗಾಗಲಿ ಅಂತ ನೀರು ಸ್ಪ್ರಿಂಕಲ್ ಮಾಡೋದು. ಮತ್ತೊಂದು ದೋಸೆ ಹುಯ್ಕೊತಾ ಇದ್ದೀನಿ. ಸಾರಿ ಫ್ರೆಂಡ್ಸ್, ಮಧ್ಯ ಮಧ್ಯದಲ್ಲಿ ನನ್ನ ಮಕ್ಕಳದು ವಾಯ್ಸು ಡಿಸ್ಟರ್ಬೆನ್ಸ್ ಇದೆ, ದಯವಿಟ್ಟು ಕ್ಷಮಿಸ್ಬಿಡಿ. ಮಕ್ಕಳಿರೋ ಮನೇಲಿ ಮಧ್ಯೆ ಮಧ್ಯೆ ವಾಯ್ಸ್ ಓವರ್ ಕೊಡುವಾಗ ಮಾತಾಡ್ತಾನೆ ಇರ್ತಾರೆ, ಏನೂ ಮಾಡೋದಕ್ಕಾಗಲ್ಲ, ಅವರಿಗೆ ಬೈಯೋದಕ್ಕೂ ಆಗಲ್ಲ, ಇನ್ನೂ ಜಾಸ್ತಿ ಮಾಡ್ತಾರೆ ಹಠ. ಸೊ ಅದರಿಂದ ಮಧ್ಯದಲ್ಲಿ ಡಿಸ್ಟರ್ಬೆನ್ಸ್ ಇದ್ದರೆ ದಯವಿಟ್ಟು ಕ್ಷಮಿಸಿ ನನ್ನ. ನೋಡಿ ದೋಸೆ ಎಷ್ಟು ತೆಳುವಾಗಿದೆ ಅಂತ ನೋಡ್ತಾ ಇದ್ದೀರಲ್ವ. ನಾನು ಇದಕ್ಕೆ ತೆಂಗಿನಕಾಯಿ ಚಟ್ನಿ ಮಾಡ್ಕೊಂಡಿದ್ದೀನಿ. ಆಲ್ರೆಡಿ ಕೆಲವು ವೀಡಿಯೋದಲ್ಲಿ ತೆಂಗಿನಕಾಯಿ ಚಟ್ನಿ ಯಾವ ಥರ ಮಾಡ್ಕೊಂಡಿದ್ದೀನಿ ಅಂತ ತೋರಿಸಿದ್ದೀನಿ. ನೋಡಿ ಎಷ್ಟು ಸಾಫ್ಟಾಗಿ ಸ್ಮೂತಾಗಿದೆ ಅಂತ. ಈ ದೋಸೆ ಮಕ್ಕಳಿಂದ ಹಿಡಿದು ವಯಸ್ಸಾದವ್ರ ತನಕನೂ ತಿನ್ಬೋದು, ಅಷ್ಟು ಸಾಫ್ಟಾಗಿರುತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. Thank you for watching.